ಮದುವೆಯಾಗೋದನ್ನೇ ಶೋಕಿ ಮಾಡಿಕೊಂಡಿದ್ದ ಅಪ್ರಾಪ್ತೆಯನ್ನ ಮದುವೆಯಾಗೋಕೆ ಸಿದ್ಧತೆ ನಡೆಸಿದ್ದ ಚಿಕ್ಕಬಳ್ಳಾಪುರದ ಇಬ್ಬರು ಹೆಂಡಿರ ಮುದ್ದಿನ ಗಂಡನ ಕೈಗೆ ಕೋಳ. ಊರಿಗೆ ಬಂದ್ರೆ ಮರಕ್ಕೆ ಕಟ್ಟಿ ಹಾಕಿ 3 ದಿನ ಅನ್ನ ನೀರು ಕೊಡಬೇಡಿ, ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ರಮೇಶ್ ಕುಮಾರ್ ಕೆಂಡಾಮಂಡಲ. ಚಿನ್ನ ಪಾಲಿಶ್ ಮಾಡುವ ನೆಪದಲ್ಲಿ ಜನರಿಗೆ ದೋಖಾ. ಕೋಲಾರದಲ್ಲಿ ಸ್ವರ್ಣ ವಂಚಕನಿಗೆ ಬಿತ್ತು ಹಿಗ್ಗಾ ಮುಗ್ಗಾ ಗೂಸ. ಗ್ರಾಮಸ್ಥರ ಕೋಪಕ್ಕೆ ವಂಚಕ ಹಣ್ಣುಗಾಯಿ ನೀರುಗಾಯಿ. ರಾಜ್ಯದ 9 ಕ್ಷೇತ್ರದ 12 ಕಡೆಗಳಲ್ಲಿ ಮರುಮತದಾನ. ಎಲ್ಲೆಡೆ ಶಾಂತಿಯುತ ಹಕ್ಕು ಚಲಾವಣೆ. ಹಾಸನದಲ್ಲಿ ಮತದಾನಕ್ಕೆ ಅಡ್ಡಿಪಡಿಸಿದವನಿಗೆ ಪೇದೆಯಿಂದ ಕಪಾಳ ಮೋಕ್ಷ. ಹುಟ್ಟೂರು ಉಡುಪಿ ಮೇಲೆ ರಿಯಲ್ ಸ್ಟಾರ್ ಪ್ರೇಮ. ತವರಿನಲ್ಲೇ ನಡೆಯಲಿದೆಯಂತೆ ಉಪ್ಪಿಟ್ಟು ಶೂಟಿಂಗ್. ಎರ್ಮಾಳಿಯಲ್ಲಿ ನೀರ್ದೋಸೆ ಸವಿದ ನಟ ಉಪೇಂದ್ರ.